ಚಕ್ರದೇವಿ ಕಣವ ಅರಿವು ನಿನ್ನ ತಿರವ, ಚಕ್ರದೇವಿ ಕಣವ ಅರಿವು ನಿನ್ನ ತಿರವ, ಈ ಕಣದೆ ನಿನ್ನನ್ನು ಸೇರಿಸಿ ಮಗುಡವ. ಏ ಮೂರ್ಖ, ಈ ಕಣದೆ ನಿನ್ನನ್ನು ಸೇರಿಸಿ ಮಗುಡವ, ಸುಗುಣ ಧರ್ಮವ ಬಿಡು ನಿನ್ನಯ ಮದವ. ಚಕ್ರದೇವಿ ಕಣವ ಅರಿವು ನಿನ್ನ ತಿರವ, ಚಕ್ರದೇವಿ ಕಣವ ಅರಿವು ನಿನ್ನ ತಿರವ, ಈ ಕಣದೆ ನಿನ್ನನ್ನು ಸೇರಿಸಿ ಮಗುಡವ, ಈ ಕಣದೆ ನಿನ್ನನ್ನು ಸೇರಿಸಿ ಮಗುಡವ. ಏ ಮೂರ್ಖ,
ಸವಿಸ್ತಾರವಾದ ಮಟ್ಟಿಗಲ್ಲ,
ಸದ್ದು ಮಾಡದೆ ಮುದ್ದು ಮುಖಿಯನ್ನು ಕದ್ದು ಒಯ್ಯುವೆಯ.
ಸಾಧ್ಯವಾಗಿ
ಸದ್ದು ಮಾಡದೆ ಮುದ್ದು ಮುಖಿಯನ್ನು ಕದ್ದು ಒಯ್ಯುವೆಯ, ಬಿಡುವೆನು ಬಾಣವ ಉಳಿಯದು ಪ್ರಾಣವ, ಬಿಡುವೆನು ಬಾಣವ ಉಳಿಯದು ಪ್ರಾಣವ.
ಸವಿಸ್ತಾರವಾದ
ಈ ಕಣದೆ ನಿನ್ನನ್ನು ಸೇರಿಸ ಮಗುಡವ, ಈ ಕಣದೆ ನಿನ್ನನ್ನು ಸೇರಿಸ ಮಗುಡವ. ಎಲ್ಲ ಕ್ರಮಗಳನ್ನು ಕೆತ್ತೆಂದು ಸದ್ದು ಮಾಡದೆ ಸದ್ದಕ್ಕೆ ಉದ್ದುಮುಖಿಯಾದ ರತಿಯನ್ನು ಕದ್ದುಕೊಂಡು ಒಯ್ಯಬೇಕೆಂದು ನಿರ್ಧಾರ ಮನಸ್ಸಿನಿಂದ ಸದ್ದಕ್ಕೆ ಎನ್ನು ಯುದ್ಧಕ್ಕೆ ಸನ್ನಿಧನಾಗಿ ಬರುವೆಯ.
ಹಾ ಹಾ ಸಾಧ್ಯವಾಗಿ ಬರ್ತಿರಲಿಲ್ಲ ಮಟ್ಟಿಗಲ್ಲ.
ಎಲೈ ಮೂರ್ಖ, ಈ ಕ್ಷಣದಲ್ಲಿ ನಿಮ್ಮ ನಾಲಿಗೆಯನ್ನು ಸರ್ರನ ಸೀಳಿ
ಎಲ್ಲ ಈ ಮಂಡ ಸ್ವಲ್ಪ ಸರಿಸಿಗಳ ಮಟ್ಟಿಗಲ್ಲ.
ಇದೇ ಚಕ್ರದಿಂದ ನಿನ್ನ ಶಿರವನ್ನು ತೆಗೆದು ಬಿಡುವೆ.
ಹಾ
ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲಂತನಾಗಲೆ ಎಲೆಯ ಮೂರ್ಖ, ಮಾಡಿದ ನಿನಗೆ ತರ್ಕ.
ಒಳ್ಳಿರಿಯಾಗಿ ಕುಲಗಡಿಯಾದ ಕೃಷ್ಣ,
ಎಲೆ ಬಣ್ಣ,
ನೀನು ಎರದಿಂದ ಬಿಟ್ಟಿರುವ ಬಾಣಗಳ ಮಹಲ ಎದ ಬಿಡದ ಕತ್ತರಿಸಿ ಬಿಟ್ಟಿರೋಡು. ಎಲೈ ಮೂರ್ಖ, ತೃಡು ತರಮಾಗಿ ಒಡೆಯುವುದಕ್ಕೆ ಗೊಲ್ಲತಿಯರ ಮನೆಯಲ್ಲಿ ಹಾಲು ಮೊಸರಿನ ಗಡಿಗೆಯನ್ನು ತಿಳಿಯಲೇ ಜಡಮತಿ, ಎಲೇ ಜಡಮತಿ, ಕಡು ಭಯಂಕರದಿಂದ ಓಂಕರಿಸಿದ ಬಾಣವ ವೀರಭದ್ರ ಬಿಟ್ಟು ಗುರಿ ಇಟ್ಟು ಹೊಡೆಯುವುದು.
ಏ ಸ್ವಲ್ಪ ಮೂರ್ಖ, ಎಲೆ ಬಣ್ಣ,
ಇವತ್ತಿಗೆ ದ್ವಾರಕಾವತಿರುಣ ತೀರಿತೆಂದು ಶ್ರೀ ಅಮರೇಶ್ವರನ ಧ್ಯಾನಿಸುತ್ತ ಯುದ್ಧವನ್ನು ಮಾಡಲೆ ಪಾತಕ, ಇಲ್ಲಿಗೆ ಮುಗಿದು ಹೋಯಿತು ನಿನ್ನ ಜಾತಕ.
ಧೈರ್ಯದ Sarathi, ಈ ರಕ್ಕಸನ ಕೂಡ ಯುದ್ಧ ಮಾಡುವುದು ಎನ್ನಿಂದಾಗದು.
ಭೂಪತಿ, ಹೌದು ದೇವ.
ನಾನಿಲ್ಲಿರಬಾರದು, ಮೆಲ್ಲನೆ ಮಾಯವಾಗುತ್ತೇನೆ. ಈ ಸುದ್ದಿಯನ್ನು ಯಾರ ಮುಂದೆ ಹೇಳಬೇಡ Sarathi, ಹೋಗುವನು ಜಾಗ್ರತೆ.
ಹಾ, ನಿಮ್ಮ ಇಷ್ಟದಂತೆ ಆಗಲಿ ದೇವ.
ಬಳಿ ಬಳಿರೇ Sarathi, ಈ ಕಳ್ಳ ಕೃಷ್ಣನ ಮದಾಂಧನ ಮಾಯವಾದನು ನೋಡಿಯ.
ಭೂಪತಿ, ಹೌದು ದೇವ.
ಬಳಿ ಬಳಿರೇ ಈ ಕೌಂಡ್ಲಿಕ ಮಹಾರಾಜನಿಗೆ ಸರಿ ವೈರಿಗಳಾಗಿಲ್ಲವೆಂದು ವಡಿ ವಡಿ ತಂಗೂರ ಇಲ್ಲಿಗೆ ತೀರಿತು ಸಂಹಾರ.
ಹಾ,
ವಡಿ ವಡಿ ತಂಗೂರ ಇಲ್ಲಿಗೆ ತೀರಿತು ಸಂಹಾರ. ಸಮುದ್ರ ರಾಜನಲ್ಲಿಗೆ ಹೋಗಿ ಸ್ನಾನವನ್ನು ಮಾಡಿ ರತಿ ಎಂಬ ಮುತ್ತಿನ ಕಟಾರಿಯನ್ನು ಎಳೆದುಕೊಂಡು ಬರಲು Sarathi. ವರ್ಜಿತ ರತಿ ಜಾಗೃತಿ.
ನಿಮ್ಮ ಇಷ್ಟದಂತೆ ಆಗಲಿ ಭೂಪತಿ.
ಒಳ್ಳೆಯ ರಕ್ಷಸನೇ,
ಎಲೈ ಕಳ್ಳ ಕೃಷ್ಣನ ಮಗನಾದ ಮನ್ಮಥನಮ್ಮ ಮರ್ಮಗೇಡಿ,
ಎಲ್ಲರನ್ನು ಕೊಲ್ಲುವೆನೆಂದು ಮಹಾ ಪೊಗಳುವೆ ಪೊಗಳುಯ.
ಸಾಧ್ಯವಾಗಿ ಮಗನ ಬಡಗಡಿಯ
ಈ ಕ್ಷಣದ ನಿನ್ನ ರುಂಡವನ್ನು ಕಡಿದು ಆಕಾಶ ಮಂಡಲಕ್ಕೆ ಚೆಂಡಿನಂತೆ ತೂರಿ ಬಿಡುವನು.
ಸ್ವಲ್ಪ ಸೈರಿಸಿಕಲ ಈ ಕಳ್ಳ ಕೃಷ್ಣನ ಮಗನೇ.
ಅತಿ ಜಾಗ್ರತೆಯಿಂದ ಇದ್ದಕ್ಕಿನಿಂದಲೇ ಬಂಡ ಆರ್ಸುವೆ ನೋಡಿ ನಿನ್ನಕ್ಕೆ ತುಂಡು.
ಬಳಿ ಬಳಿ ರೇಗಿಲೈ ಕುಮಾರ,
ಎಲೈ ಕೌಂಡಿಕಂಬ ಅದುಮನ
ನೀನು ಯುದ್ಧಕ್ಕೆ ಬಾ ಎಂದು ಕರೆದರೆ ನನಗೆ ನಗು ಬರ್ತದಲ್ಲ ಈ ಮೂರ್ಖ.
ಕೊಲ್ಲುವುದಾಗಲೇ ಅದುಮ.
ಬಲಾಢ್ಯರ ಅವಸ್ಥೆ ಕಣ್ಣಾರ ಕಂಡು ನೀನು ಸಮರಕ್ಕೆ ಬರುವನೆಂದರೆ ನನಗ ಸಾಧ್ಯವಾಗಿ ಕಾಣುತ್ತದೆ. ಎಲೇ ಕುಮಾರ,
ಎಲೈ ಅದುಮ,
ತಪ್ಪಾಗಿ ತಂದ ದುಪ್ಪನೆಯನ್ನ ಪಾದಕ್ಕೆ ಬಿದ್ದರೆ ಸರಿ, ನಿನಗೆ ಪ್ರಾಣದಾನವನ್ನು ಕೊಡುವನ ಕೂಸೆ ಆಗುವಾಗ ನನ್ನ ಕೈಯೊಳಗಾಸೆ.
ಎಲೈ ರಕ್ಕಸಂಬ ಅದುಮನೇ,
ಎಲೈ ಮನ್ಮಥ ನಮ್ಮ ಮರ್ಮಗೇಡಿ,
ಕುಮಾರಗಂದೆ.
ಸಣ್ಣವನಂತೆ ಬಾಯಿಗೆ ಬಂದವಂತೆ ಬೊಗಳುಯ.
ಸಾಧ್ಯವಾಗಿ ಮಗವನೆಲೈ ಮೂರ್ಖ, ಎಲೈ ಮೂರ್ಖ,
ಎಲೈ ಬಂಡ, ವಿಶ್ ಎನ್ನ ಪರಾಕ್ರಮ ನಿನಗೆ ಗೊತ್ತಿಲ್ವೇ ಹೇಗೆ?
ನಿನ್ನ ಪರಾಕ್ರಮ ಈ ಲೋಕದೊಳಗೆ ಹರಿಯದವರು ದಾರದವರು ಐ ಮೂರ್ಖ.
ವಿಷ್ಣುವಿನ ಮಗ ಮನ್ಮಥ ಎಂದರೆ ಕೇಳಿದರೆ ಹೇಗೆ?
ಆ ಗೊಲ್ಲತಿಯರ ಮನೆಯಲ್ಲಿ ಹಾಲು ಮೊಸರು ಕದ್ದು ತಿನ್ನುವ ಕಳ್ಳ ಕೃಷ್ಣನ ಮಗನೇ ಮೂರ್ಖ.
ಚಾತುರದಿಂದ ಇತ್ತಕ್ಕಂತಲೇ ಕರ್ಪೂರ ಸೇರಿಸುವೆ ನೋಡು ನಿನಗೆ ಮಪುರ.
ನಿನ್ನ ಇಷ್ಟದಂತಾಗಲಿಲ್ಲ ಮನ್ಮಥ ನಮ್ಮ ಮರ್ಮಗೇಡೆ. ಬಲಿ ಬಲಿರಯ Sarathi ಮನ್ಮಥ ನಮ್ಮ ಮದಾಂಧನ ಒಂದೇ ಬಾಣದ ಡಬ್ಬಿಗೆ ಹತವಾಗಿ ಹೋದ ನೋಡಿ.
ಭೂಪತಿ
ನಾರಾ ತರ್ತರ ತಡ ಮಾಡದ ಬರೆಯುವಂತ ನಾವು Sarathi ಬಲಿ ಬಲಿರಯ Sarathi ಇನ್ನೇತಕ್ಕೆ ತಡ ರತಿ ಇರುವ ಅಂತ ಪ್ರಕರಣದ Sarathi ಸಾರಥಿ.
ಭೂಪತಿ ನಿಮ್ಮ ಇಷ್ಟದಂತೆ ಆಗಲಿ ಭೂಪತಿ.
ಬಲಿ ಬಲಿ Sarathi ನೋಡಿದೆಯಾ ಈ ವನಿತಾಮಣಿಯನ್ನ?
ಭೂಪತಿ ನೋಡಿದನು ದೇವ.
ಹಪ್ಪಪ್ಪಪ್ಪಪ್ಪಪ್ಪಪ್ಪಪ್ಪ Sarathi, ಈ ವನಿತಾಮಣಿಯು ನನ್ನ ಕಣ್ಣಿಗೆ ಅಪ್ಪವನ್ನು ಉಂಟು ಮಾಡಿದಳ ಈ Sarathi.
ಭೂಪತಿ ಹಾ ಹೌದು ದೇವ.
ಲೇ Sarathi, ಎಲೆ ಈ Sarathi, ಸೃಷ್ಟಿಕರ್ತನಾದ ಬ್ರಹ್ಮನೇ ವನಿತಾಮಣಿಯನ್ನು ಸೃಷ್ಟಿ ಮಾಡುವುದಕ್ಕೆ
ಹಾ
ಆ ಬ್ರಹ್ಮನು ಎಷ್ಟು ಕಷ್ಟಪಟ್ಟಿರುವ ಏನೋ Sarathi.
ಹೌದು ದೇವ.
ಎಲೇ Sarathi, ಈ ನಾರಿಯ ಮುಂಗುರುಜು ಏನು, ಕಣ್ಣುಬ್ಬು ಏನು, ನಾಚಿಕೆ ಏನು, ಒಳಗಿನ ಕಂಗುಟಿಗಳೇನು?
ಭೂಪತಿ
ಈ Sarathi, ಇಂಥ ಮುಖ ಕಮಲ ರೂಪವತಿಯನ್ನು ಈ ಭೂಮಂಡಲದ ನಾನು ಸರಿ ಕಾಣನ?
ಹೌದು ದೇವ. ಭೂಪತಿ ಹಾ ಭೂಪತಿ
ಎಲೇ Sarathi, ವಾಹುವ ವಾಹುವ ವಾಹುವ. ಎಲೇ Sarathi, ಇತ್ತ ಕಡೆಗೆ ಬಂದು ಇತ್ತ ನೋಡುವಂತನಾಗ ಇವಲ ಎದ ಮೇಲಿರುವ ಕುಚಗಳನ್ನು ನೋಡಿದರೆ ನಿಂಬೆ ಕಾಯಿಗಳಂತೆ ಕಾಣುತ್ತಿರುವವಲ್ಲ ಈ Sarathi.
ನೋಡಿದನು ದೇವ. ಹಾ
ಎಲ್ಲ ಈ Sarathi, ಇದು ಅಲ್ಲದೆ ಇತ್ತ ಕಡೆಗೆ ಬಂದು ಇತ್ತ ನೋಡುವಂತನಾಗಲೇ Sarathi.
ಭೂಪತಿ ನೋಡಿದನು ದೇವ.
ಈಕೆಯ ಜಡೆಯನ್ನು ನೋಡಿದರೆ ನಾಗಿರಾಮನ ಜಡೆಯಂತೆ ಕಾಣುತ್ತಿರುವುದಲ್ಲ ಈ Sarathi.
ಹಾ ಭೂಪತಿ
ಎಲ್ಲ ಈ Sarathi, ಇತ್ತ ಕಡೆಗೆ ಬಂದು ಇತ್ತ ನೋಡುವಂತನಾಗ ಈಕೆಯ ಸಣ್ಣ ನಡುವುಗಳನ್ನು ನೋಡಿದರೆ ಸಿಂಹವು ಬಂದು ಹಬ್ಬ ನಡುವಿನ ಬಗ್ಗಿದಂತೆ ಕಾಣುತ್ತಿರುವುದಲ್ಲ ಈ Sarathi.
ಹಾ ಹೌದು ದೇವ.
ಎಲೆಯ Sarathi, ಎತ್ತ ಕಡೆಗೆ ಬಂದು ಎತ್ತ ಇವಳ ತೊಡೆಗಳನ್ನು ನೋಡುವಂತನಾದ ಇವಳ ತೊಡೆಗಳನ್ನು ನೋಡಿದರೆ ಅಪ್ಪಪ್ಪಪ್ಪಪ್ಪಪ್ಪ ಬಾಲ ತಿನ್ನಿನಂತೆ ಕಾಣುತ್ತಿರುವುದಲ್ಲ ಈ
ಭೂಪತಿ ನೋಡಿದನು ದೇವ.
ಹೌದು ದೇವ.
ಎಲೇ ಸ ಎಲ್ಲ ಈ Sarathi, ಇದು ಅಲ್ಲದೆ ಇತ್ತ ಕಡೆಗೆ ಬಂದು ಇವಳ ಪಾದಗಳನ್ನು ನೋಡು.
ಭೂಪತಿ. ನೋಡಿದ ದೇವ.
ಈಕೆಯ ಪಾದಗಳನ್ನು ನೋಡಿದರೆ ಕೂರ್ಮನ ದಸ ದಿಕ್ಕಿನೊಳಗಿಲ್ಲದೆ ನೀರಿನೊಳಗೆ ಮುಳುಗಿ ಬಿಟ್ಟನಲ್ಲ ಈ Sarathi.
ಆ. ಹೌದು ದೇವ.
ಇಲೇ Sarathi, ಎಂತ ರೂಪ ಕಮವಲ್ತಿಯನು ಈ ಭೂಮಂಡಲ ಸರಿ ಕಾಣಲು.
ಭೂಪತಿ. ಆ.
ಈಕೆಯು ಸಾಮಾನ್ಯ ಸ್ತ್ರೀಯೇ ಅಲ್ಲ, ಈಕೆಯು ಇಂದ್ರ ಲೋಕದ ಪತ್ನಿ ಎಂಬ ಸ್ತ್ರೀಯಳೇ ಆಗಿರಬಹುದು.
ಹೌದು ದೇವ. ಆ.
ಕಾಂತಿಯ ನೇತ್ರ ನೋಟಕ್ಕೆ ಕೋಲಮಿಂಚಿನಂತೆ ಒಲಿವ ತೇಜ ಕಾಂತಿಯ ಕಂಡು ನಾಚಿಕೆಗೊಂಡು ಆಕಾಶದಲ್ಲಿರುವ ನಕ್ಷತ್ರಗಳೆಲ್ಲ ನೆತ್ತರಿಸಲಾರದೆ ಇವಳ ಪಾದಕ್ಕೆ ಒದರುತ್ತವಲ್ಲ ಈ Sarathi.